ನನ್ನ ಹೆಸರು ಅಕಿಲ್ ಅಂತೇಳಿ. ಮೈಸೂರು ಜಿಲ್ಲೆ ಹುಣಸೂರು ತಾಲೂಕು ಗೆಜ್ಜೆನೋಡ್ರಗುಡಿ ಗ್ರಾಮ ನಮ್ಮ ತೋಟ ಇರುವಂಥದ್ದು. ನಾವು ಸಮಗ್ರ ಕೃಷಿನ ಅಳವಡಿಸ್ಕೊಂಡಿದ್ದೇವೆ. ಹೈನುಗಾರಿಕೆ, ಮೇಕೆ ಸಾಕಾಣಿಕೆ ಇರ್ಬೋದು, ಹಸುಗಳಿರ್ಬೋದು. ದೇಶಿ ಹಸುಗಳನ್ನು ಮುಖ್ಯವಾಗಿ ನಾವು ಸಾಕ್ತಾ ಇರುವಂಥದ್ದು. ದೇಶಿ ಹಸುವಿನ ಉತ್ಪನ್ನಗಳನ್ನು ಮಾರಾಟ ಮಾಡ್ತಾ ಇದ್ದೇವೆ. ಸಾವಯವ ಕೃಷಿ ಮಾಡ್ತಾ ಇದ್ದೇವೆ. ನೈಸರ್ಗಿಕ ಸಾವಯವ ಸಮ್ಮಿಶ್ರಣ ಕೃಷಿಯಲ್ಲಿ ಇದ್ದೇವೆ, ಸಮಗ್ರ ಕೃಷಿಯಲ್ಲಿದ್ದೇವೆ. ಯಾವುದೇ ಒಂದು ಉತ್ಪನ್ನಗಳನ್ನು ಹೊರಗಿಂದ ತಂದು ಬಳಸೋದಕ್ಕಿಂತ ಮುಖ್ಯವಾಗಿ ನಮ್ಮದು ನಾವು ಬೆಳ್ಕೊಂಡು ಉಳಿಕೆಯಾದ್ದನ್ನು ಮಾರಾಟ ಮಾಡುವಂಥದ್ದನ್ನು ನಾವು ಅತಿ ಹೆಚ್ಚಾಗಿ ಅಳವಡಿಸ್ಕೊಂಡಿದ್ದೇವೆ. ಇದರಲ್ಲಿ ತೋಟಗಾರಿಕಾ ಬೆಳೆ ಇದೆ, ಅರಣ್ಯ ಕೃಷಿ ಇದೆ, ಆಹಾರ ಧಾನ್ಯಗಳ ಕೃಷಿ ಇದೆ, ಹೀಗೆ ಎಲ್ಲ ರೀತಿಯಲ್ಲೂ ಸಮ್ಮಿಶ್ರವಾಗಿದೆ. ಮತ್ತು ಯಾವುದೇ ಕೃಷಿ ಇವತ್ತು ನಾವು ಏನು ಕೃಷಿಯಿಂದ ವಿಮುಖರಾಗಲಿಕ್ಕೆ ಕಾರಣವೇ ಸಮಗ್ರ ಕೃಷಿ ಮಾಡದೇ ಇರುವಂಥ ಪದ್ಧತಿ. ನಾವು ಸಮಗ್ರ ಕೃಷಿ ಮಾಡಿಕೊಂಡ್ರೆ ವಾತಾವರಣ ವೈಪರೀತ್ಯದಿಂದ ಒಂದು ಬೆಳೆಯಲ್ಲಿ ನಷ್ಟ ಸಂಭವಿಸಿದರೂ ಇನ್ನೊಂದು ಬೆಳೆ ನಮಗೆ ಆದಾಯವನ್ನು ತಂದುಕೊಡ್ತದೆ. ಮತ್ತು ಅತಿ ಹೆಚ್ಚು ಸಾವ ನಾವು ಸಾವಯವ ಅಂಶಗಳನ್ನು ಬಳಸೋದ್ರಿಂದ ಖರ್ಚು ಕೂಡ ಕಡಿಮೆ ಆಗ್ತದೆ ಮತ್ತು ಮಣ್ಣಿನ ಆರೋಗ್ಯ, ಪರಿಸರದ ಮೇಲಿನ ಪರಿಸರ ವಿಕೋಪಗಳಂಥದ್ದನ್ನು ನಾವು ತಡೆಗಟ್ಟಬಹುದಾಗಿದೆ. ಮತ್ತು ಅದೆಲ್ಲದರಿಂದ ಹೆಚ್ಚಾಗಿ ನಮ್ಮ ಆರೋಗ್ಯ ಕೂಡ ಇವತ್ತು ಎಷ್ಟು ಹಣ ಕೊಟ್ಟರೂ ನಾವು ಆರೋಗ್ಯವನ್ನು ಕೊಂಡುಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ಸೊ ಆರೋಗ್ಯದ ದೃಷ್ಟಿಯಿಂದ ನಮ್ಮ ಆರೋಗ್ಯ ಮತ್ತು ನಾವು ಬೆಳೆದು ಕೊಡುವಂಥ ಉತ್ಪನ್ನಗಳನ್ನು ಬಳಸುವವರ ಆರೋಗ್ಯ ಕೂಡ ನಮ್ಮ ಕೈಯಲ್ಲಿರ್ತದೆ.
ಸರ್, ಸರ್ಕಾರದ ಸವಲತ್ತುಗಳು ಏನೇನಿದೆ ಸರ್? ಏನೇನು ಬಳಸ್ಕೋತಾ ಇದ್ದಾರೆ? ಏನೇನು ಬಳಸ್ಕೋತದ?
ಸರ್ ಸರ್ ಸರ್ಕಾರಿ ಸವಲತ್ತುಗಳ ವಿಷಯವಾಗಿ ಬಂದರೆ ನಮ್ಮ ಸರ್ಕಾರಿ ಕಾನೂನುಗಳು ಬಹಳ ವಿಭಿನ್ನವಾಗಿದ್ದಾವೆ. ಕೃಷಿ ಇಲಾಖೆಯಲ್ಲಿ ಒಂದು ತರಹದ ಕಾನೂನು ಇದ್ದಾವೆ, ಪಂಚಾಯತಿ ಮಟ್ಟಗಳಲ್ಲಿ ಒಂದು ಥರ ಇದೆ, ಜಿಲ್ಲಾ ಪಂಚಾಯತ್ ಮಟ್ಟಗಳಲ್ಲಿ ಬಹಳ ವ್ಯತ್ಯಾಸಗಳಿದ್ದಾವೆ. ಕೃಷಿ ಇಲಾಖೆಯಲ್ಲಿನ ಸವಲತ್ತುಗಳು ಬಹಳಷ್ಟಿದ್ದಾವೆ. ಅದರಲ್ಲಿ ಅವಶ್ಯಕತೆ ಇರುವಂಥದ್ದನ್ನು ಬಳಸ್ಕೊಂಡಿದ್ದೇವೆ. ಈಗ ಸ್ಪ್ರಿಂಕ್ಲರ್ಗಳ ವ್ಯವಸ್ಥೆಗಳಿಗೆ ಇರ್ಬೋದು, ಅಥವಾ ಒಂದು ಹೈನುಗಾರಿಕೆಗೆ ಅಥವಾ ಉಪಕಸಬುಗಳಿಗೆ ಏನು ನಮಗೆ ಅಲ್ಲಿ ಅವಶ್ಯಕತೆ ಇರುವಂಥ ಯಾಂತ್ರೀಕೃತ ಉಪಕರಣಗಳಿದ್ದಾವೆ, ಅವುಗಳನ್ನು ಬಳಸ್ಕೊಂಡಿದ್ದೇವೆ, ಕೊಟ್ಟಿದ್ದಾರೆ. ಮತ್ತು ಪಂಚಾಯತಿ ಮಟ್ಟದಲ್ಲಿ ಏನಾಗ್ತದೆ ದೊಡ್ಡ ಸಮಸ್ಯೆ ಅಂತ ಹೇಳಿದರೆ ಅಲ್ಲಿ ಗುರುತಿಸುವಿಕೆ ಸ್ವಲ್ಪ ಕಷ್ಟ. ಇದು ಎಲ್ಲ ಭಾಗದಲ್ಲಿ ಇರುವಂಥದ್ದು. ಬಳಕೆ ಮಾಡಿಕೊಳ್ಳುವವರು ಯಾರು ಅಥವಾ ಅದನ್ನು ಇದೆ ಅಂತ ಹೇಳಿ ಕೇಳುವವರು ಯಾರು ಅಂತ ಹೇಳುವಂಥದ್ದು ಸ್ವಲ್ಪ ಕಷ್ಟ. ಮತ್ತು ಸಣ್ಣ ಹಿಡುವಳಿದಾರರು, ದೊಡ್ಡ ಹಿಡುವಳಿದಾರರು ಅನ್ನುವಂಥ ವಿಂಗಡಣೆ ನಡೀತದೆ. ಈ ದೊಡ್ಡ ಹಿಡುವಳಿದಾರರಾದ ಕೂಡಲೇ ಅವರು ಬಳಸಿಕೊಳ್ಳುವುದಿಲ್ಲ ಅಂತ ಅಥವಾ ಅವರಿಗೆ ಅವಶ್ಯಕತೆ ಇಲ್ಲ ಅನ್ನುವಂಥದ್ದು ಮೇಲ್ನೋಟಕ್ಕೆ ಅವರ ತೀರ್ಮಾನ ಆಗಿದೆ. ಇದು ಬಹಳ ಕೃಷಿಕರಿಗೆ ಸಮಸ್ಯೆಯಾಗಿದೆ. ಈಗ ಎರೆ ಎರೆಹುಳು ತೊಟ್ಟಿ ಇರ್ಬೋದು, ಅಥವಾ ಒಂದು ಗೋಬರ್ ಗ್ಯಾಸ್ ಘಟಕ ಇರ್ಬೋದು, ಅಥವಾ ಒಂದು ನೈ ಇದು ಯಾವುದೇ ಒಂದು ಅನಿಲ ಸ್ಥಾವರದ ಘಟಕಗಳಿರ್ಬೋದು, ಇವುಗಳೆಲ್ಲ ನಾನು ಕೂಡ ಅದನ್ನು ಅನುಭವಿಸಿದ್ದೇನೆ. ಕಾರಣ ನೀವು ದೊಡ್ಡ ಹಿಡುವಳಿದಾರರು ಅಂತೇಳಿ ಒಂದು ಎಕರೆ ಎರಡು ಎಕರೆ ಇದ್ದರೆ ಮಾತ್ರ ನಿಮಗೆ ಅದು ಕೊಡಲಿಕ್ಕೆ ಬರ್ತದೆ ಅಂತ. ಪ್ರಕೃತಿಗೆ ಎಷ್ಟು ಪ್ರಯೋಜನ ಆ ಘಟಕ ಒಬ್ಬ ವ್ಯಕ್ತಿಗೆ ಕೊಡೋದ್ರಿಂದ ಆಗ್ತದೆ ಅನ್ನುವಂಥದ್ದನ್ನ ಗುರುತಿಸುವಲ್ಲಿ ಸರ್ಕಾರ ವೈಫಲ್ಯ ಹೊಂದ್ತಾ ಇದೆ.
ಸರ್, ಇತ್ತೀಚೆಗೆ ಸರ್ ಇವರು ಸರ್ ಫಾರ್ಮರ್ಸು ಸೊಸೈಟಿ ಅವ್ರು ನೇಣುಗಳೆಲ್ಲ ಮಾಡ್ತಿದ್ದಾರೆ, ಸುಮ್ಮನೆ ಸಾಲ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್.
ಸರ್, ಅದಕ್ಕೆ ನಾನು ಮೊದಲನೇದಾಗಿ ತಮಗೆ ಹೇಳಿದೆ, ಸರ್ಕಾರ ಅಂತ ನಾವು ನೋಡೋದು ಬೇಡ, ನಾವು ನಮ್ಮ ಜೀವನ ಶೈಲಿ ಮೊದಲು ರೂಪಿಸ್ಕೋಬೇಕು. ಸಮಗ್ರ ಕೃಷಿ ಕಡೆ ನಾವು ಗಮನ ಕೊಟ್ಟಿದ್ದೇ ಆದರೆ ಯಾವುದೇ ಕಾರಣಕ್ಕೂ ನಮ್ಮ ವಿಫಲತೆ ಅಂದರೆ ನಾವು ಲಾಸ್, ನಷ್ಟ ಏನು ಹೇಳ್ತೀವಲ್ಲ, ಅವುಗಳು ಸಾಧ್ಯವೇ ಇಲ್ಲ. ಯಾಕೆಂತ ಹೇಳಿದರೆ ನಾವೀಗ ಅದನ್ನು ಮಾಡ್ತಾ ಇರೋದ್ರಿಂದ ಈ ಮಾತನ್ನು ಹೇಳ್ತಾ ಇರುವಂಥದ್ದು. ಎಲ್ಲಿಯೋ ಪುಸ್ತಕದಲ್ಲಿ ಇತ್ತು, ಎಲ್ಲಿಯೋ ಯೂಟ್ಯೂಬಲ್ಲಿ ಇತ್ತು, ಎಲ್ಲಿಯೋ ಇತ್ತು ಅಂತೇಳಿ ನಾವು ನೋಡಿ ಅದನ್ನು ಇಲ್ಲಿ ಮಾತಾಡುವಂಥದ್ದಲ್ಲ. ಪ್ರಾಕ್ಟಿಕಲಿ ನೀವು ಅದನ್ನು ಬಂದು ನಮ್ಮಲ್ಲಿ ನೋಡಬಹುದು. ಯಾರೇ ಆದರೂ ಈಗ ಹೇಳಿದ್ದ ಹೇಳೋದು ಭಾರಿ ಸುಲಭ, ಮಾಡುವುದು ಕಷ್ಟ ಅಂತ ಹೇಳುವಂಥದ್ದು ಎಲ್ಲ ಕಡೆ ಇರುವಂಥ ರೂಢಿ ಮಾತು. ಸೊ ಬಂದು ನೋಡ್ಬೋದು ಹೇಗೆ ಮಾಡಿದ್ದಾರೆ, ಹೇಗೆ ನಾವು ಈಗ ನಾವುಗಳು ಪ್ರಾರಂಭಿಸುವಾಗ ಅಥವಾ ನಾವು ಅದನ್ನು ಅಳವಡಿಸಿಕೊಳ್ಳುವಂಥ ಹಂತಗಳಲ್ಲಿ ನಮಗೆ ಮಾರ್ಗದರ್ಶಕರು ಇರಲಿಲ್ಲ. ಹಿರಿಯರ ಪದ್ಧತಿಗಳನ್ನು ನನ್ ನಾವು ಮುಂದುವರಿಸಿಕೊಂಡು ಬರ್ತಿದ್ದೇವೆ ಅಷ್ಟೇ. ಆದರೆ ಈಗ ಮಾಡಿದಂಥ ಹಲವರ ಸಂಪರ್ಕ ಬೆರಳ ತುದಿಯಲ್ಲಿದೆ, ಅಥವಾ ನಮ್ಮ ಮೊಬೈಲ್ ಮುಖಾಂತರ ಅಥವಾ ಇಂಟರ್ನೆಟ್ ಮುಖಾಂತರ ನಾವು ತಿಳ್ಕೊಳ್ಳಿಕ್ಕೆ ಅವಕಾಶಗಳಿದ್ದಾವೆ. ಹಾಗಿರುವಾಗ ನಾವು ಅದನ್ನು ತಿಳ್ಕೊಂಡು ಮಾಡೋದ್ರಿಂದ ಈ ನೇಣು ಹಾಕೊಳ್ಳುವ ಪರಿಸ್ಥಿತಿ, ಸಾಲ ಸಾಲ ಕೃಷಿ ಬೇಡ, ನನ್ನ ಮನೆಯವರಿಗೆ ಇನ್ನು ಕೃಷಿಯೇ ಬೇಡ, ನಾವಿರುವ ಕೃಷಿ ಭೂಮಿಯನ್ನು ಮಾರಿ ಮುಂದೆ ಹೋಗುವ, ಹೀಗಂತ ಹೀಗೆ ಎಲ್ಲ ಹೇಳುವಂಥ ಒಂದು ಮಾತುಗಳಿಂದ ನಾವು ಹಿಂದಕ್ಕೆ ಹೋಗ್ಬೋದಾಗಿದೆ. ಕೃಷಿಯು ಲಾಭದಾಯಕ ಹೇಗೆ ಅಂತ ಹೇಳೋದಂಥದ್ದನ್ನು ನಾವು ಈಗೇನು ನಾಲ್ಕು ಜನರಿಗೆ ತಿಳಿಸ್ತಿದ್ದೇವೆ, ಹಾಗೆ ಇನ್ನೂ ನಾಲ್ಕು ಜನರು ತಿಳಿಯುವಂತಾಗಲಿ ತಿಳಿಸುವಂತಾಗಲಿ ಅನ್ನುವಂಥದ್ದು ಆಶಯ.